ಈ ವಾರ್ತೆಯ ಪ್ರಾಯೋಜಕರು
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ದಮ್ ಬಿರಿಯಾನಿ ಜೊತೆಗೆ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ಐಟಮ್ಸ್ ಅನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗಿರುವ ಖಾದ್ಯಗಳು. Visit Sipai family restaurant, Sanjaya theatre circle ಹತ್ತಿರ, ಮಂಡ್ಯ.
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಸೈನಿಕರು ಮತ್ತು ಮಾಜಿ ಸೈನಿಕರಿಂದ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ಧಮ್ ಬಿರಿಯಾನಿ, ಅಪ್ಪಟ ನಾಟಿ ಸ್ಟೈಲ್ ಮುದ್ದೆ ಮಟನ್ ಊಟ, ನಾಟಿಕೋಳಿ ಊಟ.
ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಬೆಳಗಿನ ತಿಂಡಿ ಪ್ರಾರಂಭವಾಗಿದ್ದು ಏಳು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ನೀರ್ದೋಸೆ, ಕಾಲ್ ಸೂಪ್, ತಟ್ಟೆ ಇಡ್ಲಿ, ಬಿರಿಯಾನಿ, ಚಿಕನ್ ಮಸಾಲಾ ದೋಸೆ, ಚಿಕನ್ ಮೋಮೋ ಹಾಗೂ ವೆಜ್ ಮೋಮೋ ಇನ್ನೂ ಹಲವು ಬಗೆಯ ಖಾದ್ಯಗಳು ದೊರೆಯುತ್ತದೆ.
ಶುಕ್ರವಾರ ಮತ್ತು ಭಾನುವಾರ ಮಟನ್ ಬಿರಿಯಾನಿಯನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ಗಳಿಲ್ಲದೆ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗುವ ಖಾದ್ಯಗಳು ಜೊತೆಗೆ ನಾರ್ತ್ ಇಂಡಿಯನ್, ಸಸ್ಯಾಹಾರಿ, ಮಾಂಸಾಹಾರಿ ತಿಂಡಿ ಊಟಗಳು ದೊರೆಯುತ್ತದೆ. ಅಕ್ಟೋಬರ್ ಒಂದರಿಂದ ಹೋಮ್ ಡೆಲಿವರಿ ವ್ಯವಸ್ಥೆ ಕೂಡ ಲಭ್ಯವಿದೆ.
ಸರ್, ನಾಟಿ ಕೋಳಿ ಊಟ ಸೂಪರಾಗಿದೆ. ಕಾಲು ಸೂಪ್ ತಗೊಂಡ್ವಿ, ಅದು ಚೆನ್ನಾಗೈತೆ. ಎಲ್ಲ ಮನೆ ಅಡುಗೆ ಥರನೇ ಐತೆ. ಮಸಾಲೆ ಐಟಮು ಯಾವುದೇ ಥರದ್ದು ಯಥೇಚ್ಛವಾಗಿ ಹಾಕಿಲ್ಲ. ಭಾಳ ಅದ್ಭುತವಾಗಿದೆ ಸರ್. ಮಟನ್ ಚಿಲ್ಲಿ ತಗೊಂಡಿದ್ವಿ, ಚಿಕನ್ ತಗೊಂಡಿದ್ವಿ, ಎಲ್ಲ ಚೆನ್ನಾಗಿದೆ ಸರ್ ಊಟ. ಮುದ್ದೆ ಅಂತೂ ಭಾಳ ಸೂಪರಾಗೈತೆ. ಎಲ್ಲ ಊಟನೂ ಸೂಪರಾಗೈತೆ ಸರ್. ಭಾಳ ಖುಷಿ ಆಗ್ತಿದೆ.
ಮಂಡ್ಯ ಹೋಟೆಲ್ ಸಿಪಾಯಿನಲ್ಲಿ ಊಟ ಮತ್ತು ಉತ್ತಮವಾದ ಮಟನ್ನು ಚಿಕನ್ನು ಎಲ್ಲ ಚೆನ್ನಾಗಿದೆ, ರುಚಿಯಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಬಂದಿರೋದು ನಾವು, ರುಚಿಯಾಗಿ ಮಾಡಿದ್ದಾರೆ.
ಇಷ್ಟೇ ಅಲ್ಲದೆ ಹುಟ್ಟುಹಬ್ಬ, ನಿಶ್ಚಿತಾರ್ಥ, ಸಭೆ, ಶುಭ ಸಮಾರಂಭಗಳಿಗೆ ನೂರೈವತ್ತು ಮಂದಿಗೆ ಪಾರ್ಟಿ ಹಾಲ್ ಹಾಗೂ ಇನ್ನೂರು ಮಂದಿ ಕುಳಿತುಕೊಳ್ಳಲು ಊಟದ ಹಾಲ್ ಸೌಲಭ್ಯವಿದೆ. ವಿಶೇಷ ಸೂಚನೆ: ಮದ್ಯಪಾನ, ಧೂಮಪಾನ ನಿಷೇಧಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ಹಾಗೂ ಪಾರ್ಟಿ ಹಾಲ್, ಟಿಎಪಿಸಿಎಂಎಸ್ ವಾಣಿಜ್ಯ ಸಂಕೀರ್ಣ, ಬೆಂಗಳೂರು ಮೈಸೂರು ರಸ್ತೆ, ಪಿಡಬ್ಲ್ಯೂಡಿ ಆಫೀಸ್ ಮುಂಭಾಗ, ಮಂಡ್ಯ. ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಸಿಪಾಯಿ ಶ್ರೀನಿವಾಸ್ ಒಂಬತ್ತು ಸೊನ್ನೆ ಆರು ಏಳು ನಾಲ್ಕು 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 ಆರು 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 ಹಾಗೂ ಒಂಬತ್ತು ಏಳು ಮೂರು ಒಂಬತ್ತು ಒಂಬತ್ತು ಮೂರು ಒಂದು ಒಂಬತ್ತು ಮೂರು ಒಂದು.
ರಾಮಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮಂಡ್ಯ ವಿವಿ ನಗರದ ಪೋಸ್ಟ್ ಆಫೀಸ್ ಬಳಿ ಪತ್ರ ಅಭಿಯಾನ ನಡೆಸಿದರು. ಬಿಜೆಪಿ ಕಾರ್ಯಕರ್ತ ಸಿ ಟಿ ಮಂಜುನಾಥ್ ನೇತೃತ್ವದಲ್ಲಿ ಮಂಡ್ಯದಿಂದ ಸುಮಾರು ಹತ್ತು ಸಾವಿರ ಅಭಿನಂದನಾ ಪತ್ರ ಪೋಸ್ಟ್ ಮಾಡುವುದರ ಮೂಲಕ ಪತ್ರ ಅಭಿಯಾನ ನಡೆಸಿದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ನರೇಂದ್ರ ಭಾಯ್ ಮೋದಿ ಕಿ, ರಾಮ ಜನ್ಮಭೂಮಿ ಕಿ, ಪವನಸುತ ಹನುಮಾನ್ ಕಿ, ರಾಮಚಂದ್ರ ಪ್ರಭು ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ. ಅಣ್ಣ ಅಣ್ಣ ಫೋಟೋ ಕ್ಯಾಮ್ ಲಕ್ಷ್ಮಣ ಭಾಯ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಿಜೆಪಿ ಕಾರ್ಯಕರ್ತ ಸಿ ಟಿ ಮಂಜುನಾಥ್ ಮಾತನಾಡಿ, ಜಗತ್ತಿನಾದ್ಯಂತ ಇರುವ ಹಿಂದೂಗಳ ಐದು ಶತಮಾನಗಳ ಕನಸು ನನಸು ಮಾಡಿದ್ದಾರೆ. ಮತ್ತೊಮ್ಮೆ ರಾಮ ಜನ್ಮ ಭೂಮಿ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕನಸು ನನಸು ಮಾಡಿದ ನರೇಂದ್ರ ಮೋದಿಯವರ ಗಟ್ಟಿ ಹಾಗೂ ದೃಢ ನಿರ್ಧಾರಕ್ಕೆ ಅಭಿನಂದನಾ ಪತ್ರ ಅಭಿಯಾನ ಮಾಡ್ತಿದ್ದೇವೆ. ಮತ್ತಷ್ಟು ಹಿಂದೂ ದೇವಾಲಯಗಳು ಪ್ರತಿಷ್ಠಾಪನೆಯಾಗಲಿ. ಹಿಂದೂಗಳ ಕನಸು ನನಸು ಮಾಡಿದ ಪ್ರಧಾನಿ ನರೇಂದ್ರ ಮೋದಿಗೆ ನಮ್ಮ ಅಭಿನಂದನೆಗಳು ಎಂದರು.
ಜಗತ್ತಿನಾದ್ಯಂತ ಇರುವಂತಹ ಅಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಒಂದು ಘಾಸಿಯನ್ನು ಉಂಟು ಮಾಡಿ ರಾಮ ಮಂದಿರವನ್ನು ಕೆಡಗಿ ಅದೇ ಸ್ಥಳದಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡಿದರು ಮೊಘಲರು. ಮತ್ತೆ ಶ್ರೀರಾಮನ ಜನ್ಮಸ್ಥಾನದಲ್ಲಿ ಶ್ರೀರಾಮ ಮರುಸ್ಥಾಪನೆಯಾಗಿದೆ. ನರೇಂದ್ರ ಮೋದಿಯವರ ದಕ್ಷ ಆಡಳಿತ ಮತ್ತು ದೃಢ ನಿರ್ಧಾರದಿಂದ ಇವತ್ತು ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಸಕಲ ಹಿಂದೂಗಳಿಗೂ ಕೂಡ ಇದೊಂದು ಮರೆಯಲಾಗದಂಥ ದಿನ. ಹಾಗಾಗಿ ನರೇಂದ್ರ ಮೋದಿಯವರ ಈ ಕಾರ್ಯಕ್ಷಮತೆ, ದಕ್ಷತೆಗೆ ಮೆಚ್ಚಿ ಇವತ್ತು ಮಂಡ್ಯ ಜಿಲ್ಲೆಯಿಂದ ಹತ್ತು ಸಾವಿರ ಪೋಸ್ಟ್ ಕಾರ್ಡ್ಗಳ ಮುಖಾಂತರ ಅವರಿಗೆ ಅಭಿನಂದನಾ ಪತ್ರವನ್ನು ಸಲ್ಲಿಸುವಂಥ ಒಂದು ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಏನು ಒಂದು ದ್ವಾರಕಾ ಆಗಿರ್ಬೋದು ಮತ್ತು ವಾರಣಾಸಿ ಆಗಿರ್ಬೋದು, ಎಲ್ಲ ದೇವಾಲಯಗಳು ಹಿಂದೂ ಪುನರುತ್ಥಾನ ಆಗುತ್ತೆ, ಹಿಂದೂ ಧರ್ಮದ ಪುನರುತ್ಥಾನ ಆಗುತ್ತೆ. ಈ ದಿಕ್ಕಿನಲ್ಲಿ ನರೇಂದ್ರ ಮೋದಿಯವರ ಕೈ ಬಲಪಡಿಸುವ ಉದ್ದೇಶದಿಂದ ಈ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಹತ್ತು ಸಾವಿರ ಪೋಸ್ಟ್ ಕಾರ್ಡ್ಗಳನ್ನು ಮಂಡ್ಯ ಜಿಲ್ಲೆಯಾದ್ಯಂತ ಕಳಿಸುವಂಥ ಅಭಿಯಾನವನ್ನು ಮಾಡ್ತಾರೆ.
ಪತ್ರ ಅಭಿಯಾನದಲ್ಲಿ ವಿವೇಕ್, ಶಿವಕುಮಾರ್, ಹೊಸಹಳ್ಳಿ ಶಿವು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮಂಡ್ಯ ನಗರದ ಚಾಮುಂಡೇಶ್ವರಿ ಬಡಾವಣೆಯಲ್ಲಿರುವ ಜಿಲ್ಲಾ ಆರ್ಯ ಈಡಿಗರ ಸಂಘದ ಆವರಣದಲ್ಲಿ ಜಿಲ್ಲಾ ಆರ್ಯ ಈಡಿಗರ ಸಂಘ ಆಯೋಜಿಸಿದ್ದ ಬ್ರಹ್ಮರ್ಷಿ ಶ್ರೀ ನಾರಾಯಣ ಗುರು ಸಭಾಭವನದ ಶಂಕುಸ್ಥಾಪನಾ ಸಮಾರಂಭವು ಯಶಸ್ವಿಯಾಗಿ ಜರುಗಿತು. ಸಮಾರಂಭವನ್ನು ಸೋಲೂರು ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ವಿಖ್ಯಾತಾನಂದ ಸ್ವಾಮೀಜಿ ಹಾಗೂ ನಿಟ್ಟೂರು ಶ್ರೀ ನಾರಾಯಣಗುರು ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ರೇಣುಕಾನಂದ ಸ್ವಾಮೀಜಿ ಅವರು ಶಂಕುಸ್ಥಾಪನೆಗೆ ಭೂಮಿ ಪೂಜೆ ನೆರವೇರಿಸಿದರು.
ಅರವಿಪುರಂದಲ್ಲಿ ಪ್ರಪ್ರಥಮ ಯಾವ ದೇವರಿಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲವೋ, ಯಾರಿಗೆಲ್ಲ ದೇವಸ್ಥಾನದ ಎದುರು ಹೋಗುವ, ಒಳಗೆ ಬಿಡಿ ಎದುರು ಹೋಗುವ ಅವಕಾಶ ಇಲ್ಲದಂಥ ಕಾಲಘಟ್ಟದಲ್ಲಿ ಪ್ರಪ್ರಥಮವಾಗಿ ಶಿವಮಂದಿರವನ್ನು ಸ್ಥಾಪನೆ ಮಾಡಿದ್ದು ಅರವಿಪುರದಲ್ಲಿ.
ಆ ಅರವಿಪುರವನ್ನು, ಅದೊಂದು ಕಾಡಿನ ಮಧ್ಯದಲ್ಲಿರುವಂಥ ಜಾಗ, ಅದನ್ನು ನಾರಾಯಣ ಗುರುಗಳಿಗೆ ಕೇಂದ್ರ ಸ್ಥಳ ಮಾಡಬೇಕು ಅಂತ ಭಾರಿ ಆಸೆ ಇತ್ತು. ಆದರೆ ಭಕ್ತರು ಯಾರು ಒಪ್ಪಲಿಲ್ಲ, ಈ ಗುಡ್ಡೆಯ ಕಾಡಿನಲ್ಲಿ ಬೇಡ, ಸಮುದ್ರ ಅದು ನದಿಯ ತೀರವು ಕಾಡು ಪ್ರದೇಶವು. ಆದರೆ ಗುರುಗಳು ಆಗ ಹೇಳಿದರಂತೆ, ನೂರು ವರ್ಷದ ನಂತರ ಇದೊಂದು ತೀರ್ಥಾಟನ ಕೇಂದ್ರ ಆಗ್ತದೆ ಅಂತ. ಈಗ ಅದು ಎಷ್ಟು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ, ಈಗ ದಿನಾ ಸಾವಿರಾರು ಜನ ಹೋಗಿ ಬರುವಂತ ಒಂದು ಪುಣ್ಯ ಕ್ಷೇತ್ರವಾಗಿದೆ.
ಬಡವರು ಮಾಡುವಂಥ ದುಂದು ವೆಚ್ಚ ಕಡಿಮೆ ಆಗಿ ಯಾವುದೇ ಲಾಭ ಇಲ್ಲದೆ ಇರುವಂಥ ವಿವಾಹ ಕಾರ್ಯಕ್ರಮಗಳು ಸಮುದಾಯದಲ್ಲಿ ಇದ್ದಾಗ ಬಡ ಜನರಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಅವೆಲ್ಲವೂ ಕೈಗೂಡಬೇಕು ಅಂದರೆ ಸಂಘಟನೆ ಬಹಳ ಅವಶ್ಯಕವಾಗಿ ಬೇಕು. ಸಂಘಟನೆ ಎಲ್ಲಿರ್ತದೋ ಅಲ್ಲಿ ಸಮುದಾಯದ ಏಳ್ಗೆ ಇರ್ತದೆ. ಅದಕ್ಕೋಸ್ಕರವಾಗಿಯೇ ನಾರಾಯಣ ಗುರುಗಳು ಸಂಘಟನೆಯಿಂದ ಬಲಯುತರಾಗಿ, ವಿದ್ಯೆಯಿಂದ ಸ್ವತಂತ್ರರಾಗಿರುವಂಥ ಸಂದೇಶವನ್ನು ನಮ್ಮೆಲ್ಲರಿಗೂ ಸಹ ಕೊಟ್ಟು ಹೋಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂ ತಿಮ್ಮೇಗೌಡ, ಮೈಸೂರು ಜಿಲ್ಲಾಧ್ಯಕ್ಷ ಪೋತರಾಜ್, ಸಮಿತಿ ಸದಸ್ಯೆ ಸೌಮ್ಯ ಶ್ರೀನಿವಾಸ್, ಎನ್ಎಸ್ ವಸಂತ್ ಕುಮಾರ್, ಜಿಲ್ಲಾ ಸಮಿತಿಯ ಗೌರವಾಧ್ಯಕ್ಷ ಡಾಕ್ಟರ್ ಎಂಸಿ ಸತ್ಯನಾಥ್, ಅಧ್ಯಕ್ಷ ಅಪ್ಪಾಜಿಗೌಡ, ಉಪಾಧ್ಯಕ್ಷರಾದ ಎಚ್ ದಾಸೇಗೌಡ, ಎಂಪಿ ಅರುಣ್ ಕುಮಾರ್, ನಾಮನಿರ್ದೇಶನ ಉಪಾಧ್ಯಕ್ಷ ಎಂವಿ ಪುಟ್ಟಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ರಾಜ್ಕುಮಾರ್, ಖಜಾಂಚಿ ಟಿ ಅರವಿಂದ್ ಕುಮಾರ್, ಸಹ ಕಾರ್ಯದರ್ಶಿ ಮಾದೇವ, ಸಿ ಸೋಮಶೇಖರ್, ಸಂಘಟನಾ ಕಾರ್ಯದರ್ಶಿ ಟಿಎನ್ ಶ್ರೀನಿವಾಸ್ ಸೇರಿದಂತೆ ಹಲವರು ಹಾಜರಿದ್ದರು. ಕರ್ನಾಟಕದಲ್ಲಿನ ಐದು ಲಕ್ಷ ಸಿವಿಲ್ ಇಂಜಿನಿಯರ್ಗಳಿಂದ ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರಿಂಗ್ಗಳ ಕಾಯಿದೆಯನ್ನು ಜಾರಿಗೊಳಿಸುವಂತೆ ಎಸಿ ಸಿಇ ಮಂಡ್ಯ ಸೆಂಟರ್ನ ಅಧ್ಯಕ್ಷರಾದ ಎಸ್ ನವೀನ್ ಸರ್ಕಾರಕ್ಕೆ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದ ಪ್ರಗತಿಯಲ್ಲಿ ವಿಶೇಷವಾಗಿ ಆರ್ಥಿಕತೆ, ಸುರಕ್ಷತೆ ಮತ್ತು ಸುಸ್ಥಿರತೆಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಯ ಕೊಡುಗೆ ಅಪಾರವಾದದ್ದು. ಮಾನವನ ಅವಶ್ಯಕತೆಗಳಾದ ವಸತಿ, ಕೈಗಾರಿಕೆ, ಹೆದ್ದಾರಿ, ನೈರ್ಮಲೀಕರಣ, ಜಲ ಸಂಪನ್ಮೂಲ, ರೈಲ್ವೆ, ಬಂದರು, ಪರಿಸರ ಇತ್ಯಾದಿಗಳನ್ನು ನಿರ್ಮಿಸಿ ಪೂರೈಸುವುದರಲ್ಲಿ ಮತ್ತು ನಿರ್ವಹಿಸುವುದರಲ್ಲಿ ಸಿವಿಲ್ ಇಂಜಿನಿಯರುಗಳ ಅನುಪಸ್ಥಿತಿಯನ್ನು ಊಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಈ ವೃತ್ತಿಪರ ಕೊಡುಗೆಗಳಿಂದಾಗಿ ಭಾರತ ಇಂದು ವಿಶ್ವದಲ್ಲಿ ಐದನೇ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಆರ್ಥಿಕ ಮಾಹಿತಿಗಳ ಪ್ರಕಾರ ಸಿವಿಲ್ ಕಾಮಗಾರಿಗಳ ಜಿಡಿಪಿ ಕೊಡುಗೆ ಶೇಕಡ ಇಪ್ಪತ್ನಾಲ್ಕರಷ್ಟು ಎಂದು ತಿಳಿದು ಬಂದಿರುತ್ತದೆ ಮತ್ತು ಜಗತ್ತಿನಲ್ಲಿಯೇ ಭಾರತ ಮೂರನೇ ಅತಿ ದೊಡ್ಡ ಕಾಮಗಾರಿಗಳ ದೇಶವಾಗಿದೆ. ಆದರೆ ಭಾರತದಲ್ಲಿ ಮಾತ್ರ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಯನ್ನು ಬಿಟ್ಟು ಉಳಿದೆಲ್ಲ ವೃತ್ತಿಗಳನ್ನು ಕಾನೂನಾತ್ಮಕವಾಗಿ ಗುರುತಿಸಲ್ಪಟ್ಟು ಶಾಸನಬದ್ಧವಾದ ರೀತಿಯಲ್ಲಿ ನಿಯಂತ್ರಿಸಲ್ಪಟ್ಟಿವೆ. ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಯನ್ನು ಮಾತ್ರ ಇದರಿಂದ ಹೊರತುಪಡಿಸಿ ಇಲ್ಲಿಯವರೆಗೆ ಈ ವೃತ್ತಿಯನ್ನು ಕಾನೂನಾತ್ಮಕವಾಗಿ ಪರಿಚಯಿಸುವ ವ್ಯವಸ್ಥೆ ಬಂದಿಲ್ಲ. ಕರ್ನಾಟಕದ ಐದು ಲಕ್ಷ ವೃತ್ತಿಪರ ಸಿವಿಲ್ ಇಂಜಿನಿಯರುಗಳು ಈ ಕಾಯ್ದೆಯನ್ನು ಆದಷ್ಟು ಬೇಗನೆ ಸರ್ಕಾರವು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
Karnataka Professional Civil Engineers Act ಅನ್ನೋ ಒಂದು ಬಿಲ್ಲನ್ನು ಎನ್ಯಾಕ್ಟ್ ಮಾಡೋಕ್ಕೆ ಓಕೆ ಒಂದು ಕಾಪಿನ ರೆಡಿ ಮಾಡಿ ನಮ್ಮ ಲೆಜಿಸ್ಲೇಟಿವ್ ಆ್ಯಂಡ್ ಪಾರ್ಲಿಮೆಂಟರಿ ಅಫೇರ್ಸ್ ಡಿಪಾರ್ಟ್ಮೆಂಟ್ಗೆ ಒಂದು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. So regarding this bill awareness ತುಂಬ ಕಮ್ಮಿ ಇದೆ. ಫಸ್ಟ್ ಆಫ್ ಆಲ್ ನಮ್ಮ ಸಿವಿಲ್ ಇಂಜಿನಿಯರ್ ಕಮ್ಯುನಿಟಿಲೇ ಕಮ್ಮಿ ಇದೆ ಮಂಡ್ಯ ಡಿಸ್ಟಿಕಲ್ಲಿ. ಯಾಕಂದರೆ ಓವರ್ ಆಲ್ ಸರ್ವೆ ಪ್ರಕಾರ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಜನ civil engineer graduates, combined diploma graduates, B E graduates combined ಆಗಿ, ಆಮೇಲೆ ಗೌರ್ಮೆಂಟ್ ಬಾಡೀಸ್ ಎಲ್ಲ ಸೇರಿ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಅಂತ ನಮ್ಮ ಹತ್ರ ಡೇಟಾ ಇದೆ. ಸೊ ಇಷ್ಟು ಜನಕ್ಕೂ ರೀಚ್ ಆಗಬೇಕು, ಈ ಒಂದು ಆ್ಯಕ್ಟ್ ಬರ್ತಾ ಇದೆ, ಇದೊಂದು bill parliament next legislative assembly pass ಆಗುತ್ತೆ ಅನ್ನೋದಕ್ಕೆ ಗೊತ್ತಾಗೋಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟ್ನ ಕಂಡಕ್ಟ್ ಮಾಡಿದ್ವಿ. ಏನಕ್ಕೆ ಬೇಕಾಗಿತ್ತು ಸರ್ ನಿಮಗೆ ಈ ಆ್ಯಕ್ಟ್ ಅಂತ ಕೇಳಿದ್ರೆ, ಟಿಲ್ ಡೇಟ್ ಏನಾಗಿತ್ತು, ಪ್ರಾಕ್ಟೀಸಿಂಗ್ ಇಂಜಿನಿಯರ್ಸ್ಗೆ ಯಾವುದೇ ರೀತಿಯಾದಂಥ ಒಂದು ಲೆಜಿಸ್ಲೇಟಿವ್ ಬಿಲ್ ಇರಲಿಲ್ಲ, ಕೌನ್ಸಿಲ್ ಆಫ್ ಬಾಡಿನೂ ರೆಗ್ಯುಲೇಟ್ ಮಾಡೋಕ್ಕೂ ಒಂದು ಬಾಡಿ ಇರಲಿಲ್ಲ. ವೆರಾಸ್ ನಮ್ಮಂಥ ಪ್ರಾಕ್ಟೀಸಿಂಗ್ ಮಾಡುವಂಥ ಡಾಕ್ಟರ್ಸ್ಗೆ, ಲಾಯರ್ಸ್ಗೆ ಕೌನ್ಸಿಲ್ ಬಾಡಿ ಅಂತ ಇತ್ತು, ಅವ್ರಿಗೆ ಬಾರ್ ಕೌನ್ಸಿಲ್ ಅಂತ ಅವ್ರಿಗಿತ್ತು, ಡಾಕ್ಟರ್ ಅಸೋಸಿಯೇಷನ್ ಅಂತ ಅವ್ರಿಗಿತ್ತು. ಸೊ ಇವ್ರ ಅಂಡರ್ ಏನಾಗ್ತಾಯಿತ್ತು, ಅವ್ರಿಗೆ ಒಂದು ಕಂಟ್ರೋಲ್ ಸಿಗ್ತಾಯಿತ್ತು. ನಮ್ಮಲ್ಲಿ ಏನಾಗಿದೆ ಅಂತಂದರೆ ಕಂಟ್ರೋಲೇ ಇಲ್ಲ. ಸಿವಿಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರು ಬೇಕಾದರೂ ಬಂದು ಕನ್ಸ್ಟ್ರಕ್ಷನ್ ಮಾಡ್ಬೋದು, ಯಾರು ಬೇಕಾದರೂ ಡ್ರಾಯಿಂಗ್ ಮಾಡ್ಬೋದು, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ರೆಗ್ಯುಲೇಟಿಂಗ್ ಬಾಡಿನೇ ಇಲ್ಲ. ಕೆಲವೊಬ್ಬರು ಏನಾಗಿರ್ತೀವಿ, ಪ್ರೊಫೆಷ್ನಲ್ ಎಥಿಕ್ಸ್ ಇರೋರು ನಾವೇನು ಮಾಡ್ತೀವಿ, ಬಂದು ಲೈಸೆನ್ಸ್ ಮಾಡಿಸಿ ಬಂದು ಮಾರ್ಕೆಟಲ್ಲಿ ಬಂದು ವರ್ಕ್ ಮಾಡ್ತಾ ಇರ್ತೀವಿ. ಕೆಲವೊಬ್ರು ಏನಾಗಿರುತ್ತೆ, without licence dropouts, particularly we are talking about dropouts, engineering dropouts ಮತ್ತು diploma dropouts, then some ಪ ಸಮ್ ಸಾರ್ಟ್ ಆಫ್ ಎಕ್ಸ್ಪೀರಿಯನ್ಸ್ ಇರುವಂಥ ಸ್ಮಾಲ್ ಸ್ಮಾಲ್ ಎಕ್ಸ್ಪೀರಿಯನ್ಸ್ ಇರೋರೆಲ್ಲ ಬಂದು ಆಫೀಸ್ಗಳು ಮಾಡೋ ಮಾಡೋದಾಗಿರ್ಬೋದು, we will provide planning, three D elevations ಅಂತ ಅವ್ರದ್ದೇ ಆದಂಥ ಒಂದು ಕಾನ್ಸೆಪ್ಟ್ನ ಕ್ರಿಯೇಟ್ ಮಾಡಿ ಜನಗಳ ಮಧ್ಯ, ಪರ್ಟಿಕ್ಯುಲರ್ಲಿ ಈ ಮಿಡಲ್ ಕ್ಲಾಸ್ ಸೆಕ್ಷನ್ ಅಂತ ಏನು ಕರಿತೀವಲ್ಲ, ಇವ್ರ ಮಧ್ಯೆ ಎಂಟರ್ ಆಗ್ಬಿಟ್ಟಿದ್ದಾರೆ. ನೂರು ಜನದಲ್ಲಿ ಕನ್ಸಿಡರ್ ಮಾಡಿದ್ರೆ ಎಪ್ಪತ್ತು ಜನ ಅಂಥವ್ರೇ ಇದ್ದಾರೆ, ಎಲ್ಲೋ ಮೂವತ್ತು ಜನ ನಮ್ಮಂಥ ಪ್ರೊಫೆಷ್ನಲಿ ಪ್ರಾಕ್ಟೀಸಿಂಗ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ಗಳು ಆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ಇದನ್ನು ಫಸ್ಟ್ ಆಫ್ ಆಲ್ ಅವಾಯ್ಡ್ ಮಾಡೋಕ್ಕೆ, ಯಾಕಂದರೆ ಪ್ರೊಫೆಷನ್ ಇಲ್ಲ ಅಂದವ್ರು ಹೆಂಗೆ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಒಂದು ನಾವು ಪಾಯಿಂಟ್ ರೈಸ್ ಮಾಡಿದಾಗ ಅಸೋಸಿಯೇಷನ್ ಮಾಡಿದ್ವಿ. ಅಸೋಸಿಯೇಷನಲ್ಲಿ ಏನಾಯಿತು, ಅಸೋಸಿಯೇಷನ್ ಮುಖಾಂತರ ತುಂಬ ಜನ ಅಸೋಸಿಯೇಷನ್ ಒಳಗೆ ಬರಲಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾರೊಬ್ಬ ಪ್ರೊಫೆಷ್ನಲಿ ಟ್ರೈನ್ ಪರ್ಸನ್ ಇದ್ದ ಅಂತಂದರೆ ಅವ್ನು ಅಸೋಸಿಯೇಷನ್ ಬಂದೇ ಬರ್ತಾನೆ, ಅವನಪ್ಪ ನಾನು ಪ್ರೊಫೆಷನ್ ಒಂದು ಅಸೋಸಿಯೇಷನ್ ಇಂದ ನಾನು ಹೋಗಬೇಕು ಅಂತ. ತುಂಬ ಜನ ಹೊರಗಡೆ ಉಳ್ಕೋತಾ ಇದ್ದಾರೆ ಅಂತಂದರೆ meaning is they are not professionally qualified. Professional qualified ಇಲ್ಲ ಅಂದವನು ಹೆಂಗೆ ಹೆಂಗೆ ಮೇನ್ ಸ್ಟ್ರೀಮಲ್ಲಿ ಬಂದು ವರ್ಕ್ ಮಾಡ್ತಾನೆ? ಈ can be ಅವ್ನು ಕಾಂಟ್ರಾಕ್ಟರ್ ವರ್ಕ್ ಮಾಡ್ಬೋದು, but portraying themself as engineer in the market. ಮಾರ್ಕೆಟಲ್ಲಿ ಹೋಗ್ಬಿಟ್ಟು ನಾನು ಇಂಜಿನಿಯರ್ ಅಂತ ಅವ್ನು ಹೆಂಗೆ ಹೇಳ್ಕೊಳಕ್ಕಾಗ್ತದೆ? ಹೇಳಕ್ಕೆ ಸಾಧ್ಯನೇ ಇಲ್ಲ. ಬಟ್ ಯಾರು ಜನಗಳಿಗೆ ಹೇಳಬೇಕು ಅಂತ ಗೊತ್ತಾಗಬೇಕು ಅಂದ್ರೆ ಒಂದು ಕೌನ್ಸಿಲ್ ಬಾಡಿ ಇರಬೇಕು. ಇಲ್ಲಪ್ಪ ನೀವು ಮುಗಿಸಿದ್ಯಾ ಮಾಡಿದ್ಯಾ ಅಂತ ಯಾರಿಗಾರು ಹೇಳಬೇಕಲ್ಲ, ಹೇಳುವಂಥ ಬಾಡಿ ಇಲ್ಲ. ಮೂರನೇ ವರ್ಷಕ್ಕೆ ಡ್ರಾಪ್ಔಟ್ ಆಗ್ತಾರೆ ಇಂಜಿನಿಯರಿಂಗಲ್ಲಿ, ಬಂದು ನಾನು ಇಂಜಿನಿಯರ್ ಓದಿದ್ದೀನಿ ಅಂತ ಏನೋ ಮಾಡ್ತಾ ಇರ್ತಾನೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಏನು ಮಾಡಿದ್ವಿ ನಾವು, ಈ ಥರ ಒಂದು ಆ್ಯಕ್ಟ್ ತರಬೇಕು ಅಂತ ಅಸೋಸಿಯೇಷನ್ ಕಡೆಯಿಂದ ಪ್ಲ್ಯಾನ್ ಮಾಡಿದ್ವಿ.
ಗೋಷ್ಠಿಯಲ್ಲಿ ಡಾಕ್ಟರ್ ಸಂದೀಪ್ ಕುಮಾರ್, ಮಯೂರ್, ಪರೀಕ್ಷಿತ್ ರಾಘವ್, ಕಿರಣ್ ಕುಮಾರ್ ಹಾಜರಿದ್ದರು.
ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹಶಿಕ್ಷಕರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಆಯೋಜಿಸಿದ್ದ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಪದಾಧಿಕಾರಿಗಳ ಸಮಾವೇಶ ಹಾಗೂ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಎಚ್ಎಸ್ ರವೀಶ್ ರವರಿಗೆ ಸನ್ಮಾನ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ನಡೆಯಿತು. ಸಮಾರಂಭವನ್ನು ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಎಚ್ ಶಿವರಾಮೇಗೌಡ ಮತ್ತು ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಶೈಕ್ಷಣಿಕ ಸಂಘಟನೆಗಳು ಎಂಬ ವಿಷಯದ ಕುರಿತು ಮಂಡ್ಯ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ರಘು ಉಪನ್ಯಾಸ ನೀಡಿದರು.
ಆ ಅಧಿಸೂಚನೆಯ ಪ್ರಕಾರ ಅಲ್ಲಿಯವರೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂತ ಏನು ಕರೀಲಾಗ್ತಾ ಇತ್ತು, ಆ ಇಲಾಖೆಯ ಪದನಾಮವನ್ನು ಬದಲಾಯಿಸಿ ಅದನ್ನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂತ ಹೇಳಿ ಮಾಡಿ ಅದರ ಅಡಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ, ಪ್ರೌಢ ಶಿಕ್ಷಣವನ್ನ ಮತ್ತು ಹೊಸದಾಗಿ ಪದವಿ ಪೂರ್ವ ಶಿಕ್ಷಣವನ್ನು ಕೂಡ ಅದರ ಅಡಿಯಲ್ಲೇ ತರಲಾಗಿದೆ. ಮತ್ತು ಹಾಗೆ ತರೋದಕ್ಕೆ ಅವರು ಪ್ರಧಾನವಾಗಿ ಹೇಳಿದಂತಹ ಒಂದು ಸಂಗತಿ ಏನು ಅಂತಂತಂದ್ರೆ, ಎರಡು ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿ ಏನಿದೆ, ಆ ಶಿಕ್ಷಣ ನೀತಿ ಶಿಕ್ಷಣದ ಸಾರ್ವತ್ರೀಕರಣದ ಜೊತೆಗೆ ಶಿಕ್ಷಣದ ಏಕೀಕರಣವನ್ನ, ಏಕೀಕರಣ ಅಂದ್ರೆ ಸ್ನೇಹಿತರೆ ಸಮಾನ ಶಿಕ್ಷಣ, ಎಲ್ಲ ರಾಜ್ಯಗಳಲ್ಲಿಯೂ ಒಂದೇ ರೀತಿಯ ಶಿಕ್ಷಣ ವ್ಯವಸ್ಥೆ ಇರಬೇಕು ಅಂತೇಳಿ ಅದು ಬಹಳ ಪ್ರಧಾನವಾಗಿ ಅದನ್ನು ಒತ್ತಿ ಹೇಳಿರುವುದನ್ನ ಎಲ್ಲ ರಾಜ್ಯಗಳು ತಮ್ಮಲ್ಲಿ ಅಳವಡಿಸಿಕೊಳ್ಳುವ ಕಾರಣವಾಗಿ ಬಹಳಷ್ಟು ಭಾರತದ ರಾಜ್ಯಗಳು ಈಗಾಗಲೇ ಶಾಲಾ ಶಿಕ್ಷಣ ಇಲಾಖೆ ಅಂತಲೇ ತಮ್ಮ ಇಲಾಖೆಯನ್ನು ಕರೆದುಕೊಂಡಿದ್ದಾವೆ.
ಅಧ್ಯಕ್ಷತೆಯನ್ನು ಜಿಲ್ಲಾ ಘಟಕದ ಅಧ್ಯಕ್ಷ ಆರ್ಸಿ ನಾಗೇಗೌಡ ವಹಿಸಿದ್ದರು.
ಎಸ್ ಎಲ್ ಸಿನಲ್ಲೂ ಸಹ ಎರಡನೇ ಒಂದು ಸ್ಥಾನಕ್ಕೆ ತಂದು ಕೊಟ್ಟಿರ್ತಕ್ಕಂಥ ಕೀರ್ತಿ ನಿಮ್ಗೆಲ್ರಿಗೂ ಸಲ್ಲತ್ತೆ. ನಿಮ್ಮ ಒಂದು ಈ ಪರಿಶ್ರಮದಿಂದ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಗುರುತಿಸ್ಕೊಳ್ಳತಕ್ಕಂಥ ಒಂದು ಸನ್ನಿವೇಶವನ್ನು ಉಂಟು ಮಾಡಿ ಅಲ್ಲಿ ಕಾರ್ಯವನ್ನು ಎಲ್ಲೋದರೂ ಸಹ ಸಹ ಶಿಕ್ಷಕರ ಸಂಘ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತಕ್ಕಂಥ ಪ್ರಶಂಸೆಯ ನುಡಿಗಳನ್ನು ಸಹ ನಾನು ಕೇಳಿದೆ. ಹಾಗೆ ಈ ದಿನ ನಾವೆಲ್ಲರೂ ಒಂದು ಸಮಾವೇಶದಲ್ಲಿ ಇದರಲ್ಲೂ ಈ ಶೈಕ್ಷಣಿಕ ಕಾರ್ಯಾಗಾರ ಅಂದರೆ ಸಂಘಟನೆಗಳು ಈ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಯಾವ ರೀತಿಯ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥದ್ದು ಅದೆಲ್ಲ ನಿಮಗೆ ಕರಗತ ಆಗಿದೆ.
ಇದೇ ಸಂದರ್ಭದಲ್ಲಿ ಸನ್ಮಾನಿತರಾದ ನಿಕಟಪೂರ್ವ ಅಧ್ಯಕ್ಷ ಎಚ್ಎಸ್ ರವೀಶ್ ರವರನ್ನು ಜಿಲ್ಲಾ ಹಾಗೂ ತಾಲ್ಲೂಕು ಸಂಘಟನೆಗಳ ಸಹಕಾರದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ನಾಗೇಶ್, ಸಹ ಶಿಕ್ಷಕರ ಸಂಘದ ಜಿಲ್ಲಾ ಪದಾಧಿಕಾರಿಗಳಾದ ಖಜಾಂಚಿ ಬಿಆರ್ ಪ್ರಸನ್ನ, ಸಹ ಕಾರ್ಯದರ್ಶಿ ವಿಶ್ವಮಂಜು ಸ್ವಾಮಿ, ಸಂಘಟನಾ ಕಾರ್ಯದರ್ಶಿ ನಾಗರಾಜು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ಜಯರಾಮ, ಶಿಕ್ಷಣಾಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಗೋಪಾಲೇಗೌಡ ಸಹ ಶಿಕ್ಷಕರ ಸಂಘದ ಎಲ್ಲಾ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಪಾಲ್ಗೊಂಡಿದ್ದರು. ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ರೈತ ಚಳವಳಿ ಆಧರಿಸಿದ ಸಾಹಸಗಾಥ ಡೈರೆಕ್ಟ್ ಆಕ್ಷನ್ ನಾಟಕದ ಪೋಸ್ಟರ್ ಬಿಡುಗಡೆ ಹಾಗೂ ಪ್ರಚಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನೈಸರ್ಗಿಕ ಕೃಷಿಕ ಗೂಳೂರು ಕೃಷ್ಣ ಅವರು ತಮ್ಮ ಗದ್ದೆಯಲ್ಲಿ ನಡೆಯುತ್ತಿದ್ದ ರಾಗಿ ಕಟಾವಿನ ನಡುವೆ ಪೋಸ್ಟರ್ ಬಿಡುಗಡೆಗೊಳಿಸಿದರು.
ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ರೈತ ಚಳವಳಿ ಆಧರಿಸಿದ ಸಾಹಸಗಾಥ ಡೈರೆಕ್ಟ್ ಆಕ್ಷನ್ ನಾಟಕದ ಪೋಸ್ಟರ್ ಬಿಡುಗಡೆ ಹಾಗೂ ಪ್ರಚಾರ ಕಾರ್ಯಕ್ರಮದ ನಿಮಿತ್ತ ಬಿದರಕೋಟೆ ಗ್ರಾಮಕ್ಕೆ ಇವತ್ತು ರೈತ ಮುಖಂಡರು ಆಗಮಿಸಿದ್ದು, ಬಿದರಕೋಟೆ ಗ್ರಾಮದ ರೈತರು ಹೆಚ್ಚು ಆಸಕ್ತಿಯಿಂದ ಡೈರೆಕ್ಟ್ ಆಕ್ಷನ್ ನಾಟಕಕ್ಕೆ ಸ್ಪಂದನೆಯನ್ನು ವ್ಯಕ್ತಪಡಿಸಿದ್ದಾರೆ.
ನಂತರ ಮಾತನಾಡಿದ ಅವರು, ಬೀಜ ಸ್ವಾತಂತ್ರ್ಯದ ಬಗ್ಗೆ ವಿಶ್ವ ವಾಣಿಜ್ಯ ಒಪ್ಪಂದದ ವೇಳೆ ಎಚ್ಚರಿಸಿ ಜಾಗೃತಿ ಮೂಡಿಸಿದ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ವಿಚಾರಧಾರೆ ಪ್ರಸ್ತುತ ಕಾಲಮಾನಕ್ಕೆ ಹೆಚ್ಚು ಅಗತ್ಯವಾಗಿದೆ. ಫೆಬ್ರವರಿ ಹನ್ನೊಂದರಂದು ಸಂಜೆ ಆರು ಗಂಟೆಗೆ ಮದ್ದೂರಿನ ಕ್ರೀಡಾಂಗಣದಲ್ಲಿ ನಾಟಕ ಪ್ರದರ್ಶನ ನಡೆಯಲಿದ್ದು, ಬೆಂಗಳೂರಿನ ಹೆಸರಾಂತ ನಗ್ನ ಥಿಯೇಟರ್ ತಂಡ ನಾಟಕ ಅಭಿನಯಿಸಲಿದ್ದು, ಸಂಪತ್ ಮೈತ್ರೇಯ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ.
ಈಗ ಡೈರೆಕ್ಟ್ ಆಕ್ಷನ್ ನಾಟಕದ ಕುರಿತು ಪೋಸ್ಟರ್ ಬಿಡುಗಡೆ ಮತ್ತು ಮುಖಂಡರ ಮಾತುಗಳನ್ನ ಕೇಳೋಣ ಬನ್ನಿ.
ಕಬಡ್ಡಿ Narendra Babu ನಾಟಕ ನಿರ್ದೇಶಿಸಿದ್ದಾರೆ.
Professor M D Nanju
ರೈತ ಚಳವಳಿ ಕುರಿತ ಸಾಹಸಗಾಥ direct action ನಾಟಕಕ್ಕೆ ಜನರು ಸ್ವಪ್ರೇರಣೆಯಿಂದ ಭಾಗವಹಿಸಿ ರೈತ ಚಳವಳಿ ಕಣ್ತುಂಬಿಕೊಳ್ಳುವ ಮೂಲಕ ಚಳವಳಿ ಅಗತ್ಯತೆ ಕುರಿತು ಪ್ರೇರಣೆ ಹೊಂದಬೇಕು ಎಂದರು.
ಮಾತಾಡಿ ಮಾತಾಡಿ. Professor M D Nanjundaswamy ಅವರ ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ರೈತ ಚಳುವಳಿ ಆಧರಿಸಿದ ಸಾಹಸಗಾಥ ಡೈರೆಕ್ಟ್ action ನಾಟಕದ poster ಬಿಡುಗಡೆ ಹಾಗೂ ಪ್ರಚಾರ ಕಾರ್ಯಕ್ರಮದ ನಿಮಿತ್ತ ಬಿದರಕೋಟೆ ಗ್ರಾಮಕ್ಕೆ ಇವತ್ತು ರೈತ ಮುಖಂಡರು ಆಗಮಿಸಿದ್ದು, ಬಿದರಕೋಟೆ ಗ್ರಾಮದ ರೈತರು ಹೆಚ್ಚು ಆಸಕ್ತಿಯಿಂದ.
ಈ ಸಂದರ್ಭದಲ್ಲಿ ಬಿದರಕೋಟೆ ಗ್ರಾಮದ ಗಡಿಯಾರ ಸರ್ಕಲ್ನಲ್ಲಿ ರೈತ ಮುಖಂಡ Ramesh Mohan, B S Vijay Ramesh, B L Puttalingegowda, Dinesh Babu, Nathappa, Lokesh ಬಿಸಿ ಅವರು ಇದ್ದರು. ನಂತರ ಕೊಪ್ಪ, ಕೀಳಘಟ್ಟ, ಬೆಸಗರಹಳ್ಳಿ ಗೇಟ್ ಸೇರಿದಂತೆ ಮದ್ದೂರು ತಾಲೂಕಿನಾದ್ಯಂತ ಬಿರುಸಿನ ಪ್ರಚಾರ ನಡೆಯಿತು.
ಈ ವಾರ್ತೆಯ ಪ್ರಾಯೋಜಕರು.
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ದಮ್ ಬಿರಿಯಾನಿ ಜೊತೆಗೆ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ಐಟಮ್ಸ್ ಅನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗಿರುವ ಖಾದ್ಯಗಳು. Visit Sipai family restaurant, Sanjaya theatre circle ಹತ್ತಿರ, ಮಂಡ್ಯ.